Good news, good news, good news. ಎಲ್ಲ ಸ್ವಂತ ವಾಹನ ಬಳಕೆ ಮಾಡ್ತಾ ಇರೋ ಪ್ರತಿಯೊಬ್ಬರಿಗೂ ಕೇಂದ್ರ ಸರ್ಕಾರದಿಂದ ಬಂಪರ್ ಗಿಫ್ಟ್ ಬಂದಿದೆ. ದಿನದಿಂದ ದಿನಕ್ಕೆ ಪೆಟ್ರೋಲ್ ಡೀಸೆಲ್ ಬೆಲೆ ಗಗನ ಏರ್ತಾ ಇರೋ ಹಿನ್ನೆಲೆ ಸ್ವಂತ ವಾಹನ ಓಡಿಸುವವರಿಗೆ ಎಲ್ಲಿಲ್ಲದ ಆತಂಕ ಸೃಷ್ಟಿಯಾಗಿತ್ತು. ಏಕೆಂದ್ರೆ ಕಳೆದ ಮೂರು ನಾಲ್ಕು ವರ್ಷಗಳಿಂದ ಇಳಿಕೆ ಕಾಣದ ಪೆಟ್ರೋಲ್ ಡೀಸೆಲ್ ಏರಿಕೆ ಆಗ್ತಾನೆ ಇದೆ. ಇದಕ್ಕೆ ಮುಖ್ಯವಾಗಿ ಪೆಟ್ರೋಲ್ ಡೀಸೆಲ್ ಹೊರದೇಶದಿಂದ ಬರ್ತಾ ಇದ್ದು, ಅದಕ್ಕೆ ಸುಂಕ ಇರುವ ಕಾರಣ ನಮ್ಮ ದೇಶದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ಗೆ ಅಷ್ಟೊಂದು ಬೆಲೆ ಇತ್ತು. ಇದೀಗ ಕೇಂದ್ರ ಸರ್ಕಾರವು ಹೊಸದೊಂದು ಘೋಷಣೆಯನ್ನ ಮಾಡಿದ್ದು, ಪೆಟ್ರೋಲ್ ಡೀಸೆಲ್ ಅತಿ ಕಡಿಮೆ ಬೆಲೆಯಲ್ಲಿ ಸಿಗಲಿದೆ ಎಂದು ಕೇಂದ್ರ ಪೆಟ್ರೋಲಿಯಂ ಸಚಿವ ಹರ್ದೀಪ್ ಸಿಂಗ್ ಪೂರಿ ಅವರು ಎಲ್ಲ ಸ್ವಂತ ವಾಹನ ಸವಾರರಿಗೆ ಬಂಪರ್ ಗಿಫ್ಟ್ ಅನ್ನ ನೀಡಿದ್ದಾರೆ. ಯಾವುದೇ ನಗರ ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ರೈತರು ಸ್ವಂತ ವಾಹನ ಜಮೀನುಗಳಿಗೆ ಓಡಾಡಲು ಇತ್ತೀಚೆಗೆ ಬೈಕ್ ತೆಗೆದುಕೊಂಡು ಹೋಗ್ತಾ ಇದ್ದು, ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರು ಕೆಲಸಕ್ಕೆ ಹೋಗಲು ಕೂಡ ಬಸ್ಸುಗಳಲ್ಲಿ ಓಡಾಡದೆ ಸ್ವಂತ ವಾಹನಗಳಲ್ಲಿಯೇ ಓಡಾಡ್ತಾ ಇದ್ದು, ಪೆಟ್ರೋಲ್ ಡೀಸೆಲ್ ಹಾಕಿಸಲು ತುಂಬಾ ತಲೆನೋವು ಉಂಟಾಗ್ತಾ ಇತ್ತು. ಏಕೆಂದ್ರೆ ಕಳೆದ ಕೆಲವು ವರ್ಷಗಳ ಹಿಂದೆ ಅರವತ್ತು ರೂಪಾಯಿಗೆ ಒಂದು ಲೀಟರ್ ಪೆಟ್ರೋಲ್ ಸಿಗ್ತಾ ಇತ್ತು, ಡೀಸೆಲ್ ಕಡಿಮೆ ಬೆಲೆಗೆ ಸಿಗ್ತಾ ಇತ್ತು. ಆದ್ರೆ ಇಂದಿನ ದಿನಮಾನಗಳಲ್ಲಿ ಪೆಟ್ರೋಲ್ ಎಂಬುದು ಬಹು ಬೇಡಿಕೆಯ ವಸ್ತುವಾಗಿದೆ. ಇದಕ್ಕಾಗಿಯೇ ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ಗಗನ ಏರಿದ್ದು, ವಾಹನ ಸವಾರರು ವಾಹನ ಓಡಿಸಲು ಮನೆಯಲ್ಲಿಯೇ ಇಡುವಂತಹ ಪರಿಸ್ಥಿತಿ ಇದೀಗ ನಮ್ಮ ದೇಶಕ್ಕೆ ಎದುರಾಗಿರೋ ಬೆನ್ನಲ್ಲಿಯೇ ಕೇಂದ್ರ ಸರ್ಕಾರದಿಂದ ಮತ್ತೆ ವಾಹನ ಸವಾರರಿಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಹಾಗಾದ್ರೆ ಬನ್ನಿ, ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆಯಲ್ಲಿ ಎಷ್ಟು ಇಳಿಕೆ ಆಗಿದೆ ಮತ್ತು ಯಾವ ದಿನಾಂಕದಿಂದ ಇದರ ಬೆಲೆ ನಿಗದಿಯಾಗಲಿದೆ ಎಂಬುದರ ಕುರಿತು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಬನ್ನಿ, ಕಂಪ್ಲೀಟ್ ಆಗಿ ಮಾಹಿತಿ ಏನಿದೆ ಅಂತ ನೋಡೋಣ. ಹಲವು ವರ್ಷಗಳಿಂದ ತೈಲ ನಿಕ್ಷೇಪಗಳಿಗಾಗಿ ಗಲ್ಫ್ ರಾಷ್ಟ್ರಗಳನ್ನ ಅವಲಂಬಿಸಿದ್ದ ಭಾರತಕ್ಕೆ ಇದೀಗ ಜಾಕ್ ಪಾಟ್ ಹೊರದಿದೆ. ಹೌದು, ವಿಶೇಷವಾಗಿ ತೈಲ ನಿಕ್ಷೇಪಗಳ ವಿಷಯದಲ್ಲಿ ಇದು ಅತಿದೊಡ್ಡ ಜಾಕ್ ಪಾಟ್ ಹೊಡೆಯಲಿದೆ. ಅಧಿಕೃತ ಘೋಷಣೆ ಮಾಡಲು ಸ್ವಲ್ಪ ಸಮಯ ತೆಗೆದುಕೊಳ್ತಾ ಇದ್ದು, ಕೇಂದ್ರ ಮೂಲಗಳು ಇದೀಗ ಮಾಹಿತಿಯನ್ನ ನೀಡ್ತಾ ಇವೆ. ವಿಶೇಷವಾಗಿ ಕೇಂದ್ರ ಪೆಟ್ರೋಲಿಯಂ ಸಚಿವ ಹರ್ದೀಪ್ ಸಿಂಗ್ ಪೂರಿ ಇತ್ತೀಚೆಗೆ ಮಾಡಿರುವಂತಹ ಘೋಷಣೆ ಸಂಚಲನ ಸೃಷ್ಟಿಸ್ತಾ ಇದೆ. ಅಂಡಮಾನ್ ಕರಾವಳಿಯಲ್ಲಿ ಭಾರತಕ್ಕೆ ಅತಿ ದೊಡ್ಡ ತೈಲ ನಿಕ್ಷೇಪ ಪತ್ತೆಯಾಗಿದೆ ಎಂದು ಅವರು ಹೇಳ್ತಾರೆ. ದಿನಕ್ಕೆ ಸುಮಾರು ಹನ್ನೊಂದು ಮಿಲಿಯನ್ ಬ್ಯಾರೆಲ್ ತೈಲವನ್ನ ಹೊರತೆಗೆಯುವ ಸಾಮರ್ಥ್ಯವನ್ನ ಹೊಂದಿರುವಂತಹ ಅತಿ ದೊಡ್ಡ ಮೀಸಲು ಇದಾಗಿದೆ ಎಂದು ತಜ್ಞರು ಅಂದಾಜಿಸಿದ್ದಾರೆ. ನಮ್ಮ ದೇಶವು ಇಲ್ಲಿಯವರೆಗೆ ಮಾಡುತ್ತಿರುವ ತೈಲ ಆಮದಿನ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ರಿಯಾಯಿತಿ ಪಡೆಯುವ ಸಾಧ್ಯತೆ ಇದೆ ಎಂದು ತಜ್ಞರು ಅಂದಾಜಿಸಿದ್ದಾರೆ. ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪೂರಿ ಮಾಡಿದ ಘೋಷಣೆ ಇದೀಗ ಎಲ್ಲವನ್ನ ಅಚ್ಚರಿಗೊಳಿಸಿದೆ. ವಿಜ್ಞಾನಿಗಳು ಅಂಡಮಾನ್ ಸಮುದ್ರದ ಬಳಿ ಬೃಹತ್ ತೈಲ ನಿಕ್ಷೇಪವನ್ನ ಕಂಡುಹಿಡಿದಿದ್ದಾರೆ. ಇದು ಎರಡ್ ಸಾವಿರದ ಹದಿನೈದರಲ್ಲಿ ಇತ್ತೀಚೆಗೆ ಪತ್ತೆಯಾದ ಗಯಾನಾದಲ್ಲಿ ಪತ್ತೆಯಾದ ಅತಿದೊಡ್ಡ ತೈಲ ನಿಕ್ಷೇಪ ಹೋಲಿಸಬಹುದು.
ಗಯಾನ ತೈಲ ನಿಕ್ಷೇಪವು ವಿಶ್ವದ ಹದಿನೇಳನೇ ಅತಿದೊಡ್ಡ ತೈಲ ನಿಕ್ಷೇಪವಾಗಿದ್ದು, ಅಂದಾಜು ಹನ್ನ ಹದಿನೇಳು ಬಿಲಿಯನ್ ಬ್ಯಾರೆಲ್ ಪೆಟ್ರೋಲಿಯಂ ನಿಕ್ಷೇಪವನ್ನು ಹೊಂದಿದೆ. ಗಯಾನ ದಕ್ಷಿಣ ಅಮೆರಿಕಾದ ಅಟ್ಲಾಂಟಿಕ್ ಕರಾವಳಿಯಲ್ಲಿರುವಂತಹ ಒಂದು ದ್ವೀಪದ ರಾಷ್ಟ್ರವಾಗಿದೆ. ಇದು ಕೆರೇಬಿಯನ್ ದ್ವೀಪಗಳಲ್ಲಿ ಒಂದಾಗಿದೆ. ಗಯಾನದಲ್ಲಿ ತೈಲವನ್ನು ಹೊರತೆಗೆದರೆ ದೇಶವು ವಿಶ್ವದ ಅತ್ಯಂತ ಶ್ರೀಮಂತ ರಾಷ್ಟ್ರಗಳಲ್ಲಿ ಒಂದಾಗುತ್ತೆ ಎಂದು ಅರ್ಥಶಾಸ್ತ್ರಜ್ಞರು ಭವಿಷ್ಯವನ್ನು ನುಡಿದಿದ್ದಾರೆ. ಅಂಡಮಾನ್ ದ್ವೀಪಗಳ ಬಳಿ ಸಮುದ್ರದಲ್ಲಿ ಭಾರೀ ತೈಲ ನಿಕ್ಷೇಪವಿದೆ ಎಂದು ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಈ ಘೋಷಣೆಯನ್ನ ಕೇಂದ್ರ ಪೆಟ್ರೋಲಿಯಂ ಸಚಿವ ಹರ್ದೀಪ್ ಸಿಂಗ್ ಪೂರಿ ಮಾಡಿದ್ದು ಇದೀಗ ವ್ಯಾಪಕ ಆಸಕ್ತಿಯನ್ನ ಸೆಳೆಯುತ್ತದೆ. ಅವರು ಹಿಂದೆ ಒಎನ್ಜಿಸಿಯಂತಹ ಕಂಪನಿಗಳಲ್ಲಿ ಕೆಲಸ ಮಾಡಿದ ಅನುಭವವನ್ನು ಹೊಂದಿದ್ದಾರೆ. ಇದಲ್ಲದೆ ಅವರು ಕೃಷ್ಣ ಗೋದಾವರಿ ಬೇಸಿನ್ ಅನಿಲ ನಿಕ್ಷೇಪವನ್ನು ಕಂಡುಹಿಡಿದು ತಂಡದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಕೇಂದ್ರ ಪೆಟ್ರೋಲಿಯಂ ಸಚಿವಾಲಯವು ಕಳೆದ ಹತ್ತು ವರ್ಷಗಳಿಂದ ದೇಶದಾದ್ಯಂತ ತೈಲ ನಿಕ್ಷೇಪಗಳ ದೊಡ್ಡ ಪ್ರಮಾಣದ ಪರಿಶೋಧನೆಯನ್ನು ನಡೆಸ್ತಾ ಇದೆ. ಒಎನ್ಜಿಸಿ ಇತರೆ ಖಾಸಗಿ ಕಂಪನಿಗಳೊಂದಿಗೆ ಈ ಸಹಯೋಗಗಳನ್ನು ಸಹ ನಡೆಸ್ತಾ ಇದೆ. ಅಂಡಮಾನ್ನಲ್ಲಿ ತೈಲ ನಿಕ್ಷೇಪಗಳನ್ನು ಕಂಡುಹಿಡಿಯಲು ಒಎನ್ಜಿಸಿ ಈಗಾಗಲೇ ಮೂವತ್ತೇಳು ಸಾವಿರ ಕೋಟಿ ರೂಪಾಯಿಗಳವರೆಗೆ ಖರ್ಚನ್ನ ಮಾಡ್ತಾ ಇದೆ ಎಂದು ಹೇಳಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಭಾರತವು ಶೀಘ್ರದಲ್ಲಿಯೇ ಇತರೆ ದೇಶಗಳಿಂದ ತೈಲವನ್ನು ಆಮದು ಮಾಡಿಕೊಳ್ಳುವ ಅಗತ್ಯವನ್ನು ಕಡಿಮೆ ಮಾಡಲು ಸಾಧ್ಯವಿದೆ. ಅಲ್ಲದೆ ಪೆಟ್ರೋಲಿಯಂ ಮತ್ತು ಡೀಸೆಲ್ ಬೆಲೆಗಳು ಗಮನಾರ್ಹವಾಗಿ ಕಡಿಮೆಯಾಗಲಿದೆ. ಇದು ದೇಶದ ಆರ್ಥಿಕತೆಗೆ ಬಹಳ ಪ್ರಯೋಜನಕಾರಿ ಎಂದು ಹೇಳಬಹುದು. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳು ಶೀಘ್ರದಲ್ಲಿಯೇ ಕಡಿಮೆಯಾಗುವ ಸಾಧ್ಯತೆ ಇದೆ ಎಂದು ಪೆಟ್ರೋಲಿಯಂ ಸಚಿವ ಹರ್ದೀಪ್ ಸಿಂಗ್ ಪುರಿ ತಿಳಿಸಿದ್ದಾರೆ. ಮುಂದಿನ ಎರಡು ಮೂರು ತಿಂಗಳ ಕಚ್ಚಾ ತೈಲ ಬೆಲೆಗಳು ಪ್ರಸ್ತುತ ಮಟ್ಟದಲ್ಲಿಯೇ ಮುಂದುವರಿದರೆ ಭಾರತ ಪೆಟ್ರೋಲಿಯಂ ಮತ್ತು ಡೀಸೆಲ್ ಬೆಲೆಗಳನ್ನು ಕಡಿಮೆ ಮಾಡುವ ಸಾಧ್ಯತೆ ಇದೆ. ಭಾರತವು ವಿವಿಧ ದೇಶಗಳಿಂದ ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳಲು ಪ್ರಯತ್ನಿಸ್ತಾ ಇದೆ. ನಮ್ಮಲ್ಲಿ ಸಾಕಷ್ಟು ತೈಲವಿದೆ. ಇಂಧನ ಸುರಕ್ಷತೆಗಾಗಿ ಭಾರತವು ಮೊದಲಿಗಿಂತ ಹೆಚ್ಚಿನ ದೇಶಗಳಿಂದ ತೈಲವನ್ನು ಖರೀದಿಸುವ ನೀತಿಯ ಮೇಲೆ ಹೊಸ ಕೆಲಸ ಮಾಡ್ತಾ ಇದೆ ಎಂದು ಅವರು ಹೇಳಿದರು. ಈ ತನ್ಮಧ್ಯೆ ಭಾರತವು ತನ್ನ ಕಚ್ಚಾ ತೈಲ ಆಮದು ಜಾಲವನ್ನ ಮೊದಲಿಗಿಂತ ಹೆಚ್ಚು ವಿಸ್ತರಿಸಿದೆ ಎಂದು ಪುರಿ ಹೇಳಿದರು. ಭಾರತವು ಇದೀಗ ಇಪ್ಪತ್ತೇಳು ದೇಶಗಳ ಬದಲು ನಲವತ್ತು ದೇಶಗಳಿಂದ ತೈಲವನ್ನು ಆಮದು ಮಾಡಿಕೊಳ್ತಾ ಇದೆ. ತೈಲ ಮಾರುಕಟ್ಟೆಯಲ್ಲಿನ ಬೆಳವಣಿಗೆಯ ಹದಿನಾರು ಪರ್ಸೆಂಟ್ ಭಾರತದ್ದಾಗಿದೆ ಮತ್ತು ಕೆಲವು ವರದಿಗಳ ಪ್ರಕಾರ ಇದು ಇಪ್ಪತ್ತೈದು ಪರ್ಸೆಂಟ್ಗೆ ಏರಬಹುದು ಎಂದು ಹೇಳುತ್ತವೆ. ರಷ್ಯಾದಿಂದ ಸರಬರಾಜು ನಿಂತರೆ ತೊಂದರೆಗಳು. ರಷ್ಯಾದಿಂದ ತೈಲ ಖರೀದಿಸುವ ದೇಶಗಳ ಮೇಲೆ ದ್ವಿತೀಯ ನಿರ್ಬಂಧನೆಗಳನ್ನು ವಿಧಿಸುವಂತಹ ಅಮೆರಿಕದ ಬೆದರಿಕೆಯ ಕುರಿತು ಮಾತನಾಡಿದ ಪುರಿ, ವಿಶ್ವದ ಒಟ್ಟು ತೈಲ ಉತ್ಪಾದನೆಯಲ್ಲಿ ರಷ್ಯಾ ಶೇಕಡ ಹತ್ತರಷ್ಟಿದೆ ಎಂದು ಹೇಳಿದರು. ರಷ್ಯಾ ಇಲ್ಲದಿದ್ರೆ ತೈಲದ ಬೆಲೆ ಬ್ಯಾರೆಲ್ಗೆ ನೂರ ಮೂವತ್ತಕ್ಕೂ ಹೆಚ್ಚಾಗ್ತಾ ಇತ್ತು ಎಂದು ದತ್ತಾಂಶಗಳು ತೋರಿಸುತ್ತವೆ ಎಂದು ಅವರು ಹೇಳಿದರು. ಟರ್ಕಿ, ಚೀನಾ, ಬ್ರೆಜಿಲ್ ಮತ್ತು ಯುರೋಪ್ನ ಒಕ್ಕೂಟವು ರಷ್ಯಾದಿಂದ ತೈಲ ಮತ್ತು ಅನಿಲವನ್ನ ಸಹ ಖರೀದಿಸ್ತವೆ ಎಂದು ಅವರು ಹೇಳಿದರು. ಕಳೆದ ವಾರ ರಷ್ಯಾದಿಂದ ಕಚ್ಚಾ ತೈಲ ಖರೀದಿಯನ್ನ ಮುಂದುವರಿಸಿರೋದ್ರಿಂದ ಜಾಗತಿಕ ಇಂಧನ ಬೆಲೆಗಳು ಸ್ಥಿರವಾಗಿರಬಹುದಾಗಿತ್ತು. ಇಲ್ಲದಿದ್ರೆ ರಷ್ಯಾದಿಂದ ತೈಲ ಆಮದುಗಳನ್ನು ನಿಲ್ಲಿಸಿದ್ರೆ ಕಚ್ಚಾ ತೈಲದ ಬೆಲೆ ಬ್ಯಾರೆಲ್ಗೆ ನೂರ ಇಪ್ಪತ್ತರಿಂದ ನೂರ ಮೂವತ್ತು ತಲುಪುತ್ತಿತ್ತು ಎಂದು ಸಚಿವರು ಹೇಳಿದರು.
ಪೆಟ್ರೋಲ್ನ ಬೆಲೆಯಲ್ಲಿ ಗಮನಾರ್ಹ ಕಡಿತವನ್ನು ನಿರೀಕ್ಷಿಸಲಾಗಿದ್ದು, ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಇತ್ತೀಚೆಗೆ ದೇಶಾದ್ಯಂತ ಪೆಟ್ರೋಲ್ ಬೆಲೆಯನ್ನ ಕಡಿಮೆ ಮಾಡುವುದಾಗಿ ಘೋಷಿಸಿದ್ದಾರೆ. ಎಥೆನಾಲ್ ಮಿಶ್ರಿತ petrol diesel ದೇಶಾದ್ಯಂತ ಲಭ್ಯವಿರುತ್ತವೆ. ಇದು ಗಣನೀಯ ಬೆಲೆ ಇಳಿಕೆಗೆ ಕಾರಣವಾಗುತ್ತೆ. ಈ ಪೆಟ್ರೋಲ್ ಶೀಘ್ರದಲ್ಲಿಯೇ ಪೆಟ್ರೋಲ್ ಪಂಪ್ಗಳಲ್ಲಿ ಲಭ್ಯವಾಗಲಿದೆ. ಇದರ ಬೆಲೆ ಇಪ್ಪತ್ತು ರೂಪಾಯಿ ಕಡಿಮೆ ಎಂದು ನಿರೀಕ್ಷಿಸಲಾಗಿದೆ. ಟೊಯೋಟಾ ಈಗಾಗಲೇ ಎಥೆನಾಲ್ ಚಾಲಿತ ಕಾರನ್ನ ಬಿಡುಗಡೆ ಮಾಡಿದೆ. ಇದರ ಇಂಧನದ ಬೆಲೆ ಲೀಟರ್ಗೆ ಕೇವಲ ಇಪ್ಪತ್ತೈದು ರೂಪಾಯಿ. ಹೆಚ್ಚಿನ ಎಥೆನಾಲ್ ಚಾಲಿತ ವಾಹನಗಳನ್ನ ಪ್ರಾರಂಭಿಸಲಾಗುವುದು ಎಂದು ಹೇಳಲಾಗಿದೆ.